Viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸ್ವೀಟ್ ಕಾರ್ನಲ್ಲಿ ಫ್ರೈಡ್ ರೈಸ್ ಮಾಡಿ ತೋರಿಸ್ತೀನಿ. ಸಖತ್ತಾಗಿರುತ್ತೆ. ಆ ಸ್ವೀಟ್ ಕಾರ್ನು ಒಂದೊಂದು ಸ್ಪೂನ್ಗೂ ಸಿಗ್ತಾಯಿದ್ರೆ ಅದು ಏನು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಅದನ್ನು ನೀವು ಮಾಡಿ ತಿಂದ್ರೇ ನಿಮ್ಗೆ ಅದು ಏನು ಅಂತ ಗೊತ್ತಾಗೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಡೈಲಿ ನನ್ನ ವೀಡಿಯೋನ ವಾಚ್ ಮಾಡ್ತಾನೇ ಇರಿ. ಹಾಗೆ ನಿಮಗೆ ಖುಷಿಯಾದರೆ ಒಂದು ಲೈಕ್ ಕೂಡ ಕೊಡಬೇಕು. ನೋಡಿ, ಫ್ರೈಡ್ ರೈಸ್ ರೆಡಿ ಇದೆ ಸ್ವೀಟ್ ಕಾರ್ನ್ದು. ಸಖತ್ತಾಗಿರುತ್ತೆ ಅದು ತಿನ್ನಲಿಕ್ಕೆ. ನೋಡಿ, ಕಟ್ಟಿಂಗ್ಸ್ ಏನೇನು ಬೇಕು ನೋಡಿ. ಬೀನ್ಸು ಮತ್ತು ಈ ಕಟ್ಟಿಂಗ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಮೇಲೆ ಕ್ಯಾಬೇಜು, ಎಲೆಕೋಸೋದು, ಮತ್ತು ಸ್ವೀಟ್ ಕಾರ್ನ್, ಹಾಗೆ ಕ್ಯಾರೆಟ್. ಇದು ನಾಲ್ಕು ಐಟಮ್ನ ಕಟ್ ಮಾಡಿದ್ದೀನಿ. ಕಟ್ ಮಾಡೋದು ಹೇಗೆ ನೋಡ್ಕೊಳ್ಳಿ. ಯಾಕೆ ಈ ಥರ ಕಟ್ ಮಾಡ್ತೀವಿ ಅಂತಂದರೆ, ವೆಜಿಟೇಬಲ್ಸನ್ನ ಒಂದು ಸ್ಟೈಲ್ ಕಟ್ಟಿಂಗ್ ಇದ್ದರೆ ಒಂದು ಲುಕ್ ಇರುತ್ತೆ. ಆವಾಗ ತಿಂದೇ ಇರೋರು ಏನು ಮಾಡ್ತಾರೆ, ಒಂದೊಂದು ಒಂದು ತೆಗೆದು ಬಾಯಿಗೆ ಹಾಕೋಣ ಅಂತ ಹಾಕ್ಕೊಳ್ತಾರೆ. ಒಂದು ಔಟ್ಲುಕ್ಕಿಗೋಸ್ಕರ ಈ ಥರ ಕಟ್ಟಿಂಗ್ ಮಾಡೋದು. ನೀವು ಮನೇಲಿ ಮಾಡಿ. ಅದು ಪ್ಲೇಟಿಗೆ ತಂದು ಸರ್ವ್ ಮಾಡಿದ ತಕ್ಷಣ ಅದು ನೋಡುವಾಗಲೇ ಒಂದು ಖುಷಿ, ಏನು ಈ ಥರ ಇದೆ ಕಟ್ಟಿಂಗ್ ಅಂಥೇಳಿ ಆ ಥರ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದು ಬೀನ್ಸ್ ಮಾಡೋದು ನೋಡಿ ತೋರಿಸ್ತೀನಿ. ಬೀನ್ಸು ಹಾಗೇ ಸ್ಲ್ಯಾಂಟಾಗಿ ಇಟ್ಕೊಂಡು ಅದನ್ನ ಕಟ್ ಮಾಡ್ಕೋಬೇಕು, ಸ್ಲೈಸಾಗಿ ಕಟ್ ಮಾಡಬೇಕು. ಜಸ್ಟ್ ಒಂದು ಆವಿಲಿ ಬೆಂದು ಬಿಡಬೇಕು ಬೀನ್ಸು ಕ್ಯಾರೆಟೆಲ್ಲ, ಅಷ್ಟು ಚೆನ್ನಾಗಿರಬೇಕು. ಮತ್ತು ಕ್ಯಾಬೇಜ್ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಈ ಥರನೇ ನಾನು ಕಟ್ ಮಾಡೋದು ಕ್ಯಾಬೇಜ್ನ. ಪಲ್ಯ ಮಾಡೋವಾಗಲೂ ಅಷ್ಟೇ, ಮತ್ತು ಏನಕ್ಕಾದ್ರು ಬೇಕಾದರೂ ಹಾಗೇ. ಈಗ ಒಂದು ಬಾಣಲಿ ಇಡೋಣ, ನಮಗೆ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ನಾನು ಯೂಶ್ವಲಿ ಹೇಳೋ ಹಾಗೆ ಫಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಎಣ್ಣೆಗೆ. ಯಾಕಂದರೆ ಅದೊಂಚೂರು ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಆವಾಗ ಅದ್ರದ್ದು ಖಾರ ಎಲ್ಲ ಹಿಡಿಯುತ್ತೆ. ಆಮೇಲೆ ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಬೇಕು, ಹಾಗಾಗಿ ಒಂದು ನಾಲ್ಕೇ ನಾಲ್ಕು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿ. ಈಗ ಸ್ವೀಟ್ ಕಾರ್ನ್ ಹಾಕ್ಕೊಳ್ಬೇಕು. ಆಮೇಲೆ ನಾವು ಕಟ್ಟಿಂಗ್ಸ್ ಏನೇನು ಮಾಡಿಟ್ಕೊಂಡಿದ್ವಿ, ಬೀನ್ಸ್, ಕ್ಯಾರೆಟ್ ಮತ್ತು ಕ್ಯಾಬೇಜ್, ಎಲೆಕೋಸು, ಇದಿಷ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೋಡಿ ಏನು ಕಲರ್ಫುಲ್ಲಾಗಿ ಕಾಣುತ್ತೆ ಅಲ್ವಾ? ಗ್ರೀನ್, ಆರೆಂಜ್, ವೈಟ್, ಯೆಲ್ಲೋ ಎಲ್ಲವೂ ಚೆಂದ ನೋಡಲಿಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಆಗುತ್ತೆ. ಒಂದು ಒಂದು ಸೈಡು ಕುಕ್ಕರಲ್ಲಿ ರೈಸ್ ಇಟ್ಬಿಡಿ, ಅದು ವಿಷಿಲ್ ಬರಲಿ, ಅಷ್ಟರಲ್ಲಿ ನಾವು ಇದು ಮಾಡ್ಕೊಳ್ಳೋಣ. ಆಮೇಲೆ ಉಪ್ಪು ಹಾಕ್ಕೊಳ್ಬೇಕು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಅರಿಶಿನ ಪುಡಿ ಎಲ್ಲ ಅದಕ್ಕೆ ಹಿಡಿಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಹೀಗೆ ಮಿಕ್ಸ್ ಬೇಗ ಒಂದು ಆವಿಲ್ ಬೇಯ್ತಾ. ಸ್ವೀಟ್ ಕಾರ್ನು ಕೂಡ ತುಂಬ ಎಳೆದು ತುಂಬ ಚೆನ್ನಾಗಿದೆ, ಬೇಗ ಆಗುತ್ತೆ. ಅಕಸ್ಮಾತ್ ನಿಮಗೆ ಸ್ವಲ್ಪ ಗಟ್ಟಿಯಾಗಿ ಸಿಕ್ಕಿದ್ರೆ ಅದನ್ನ ಬೇಯಿಸ್ಬಿಟ್ಟು ಹಾಕಿ. ನೋಡಿ, ಒಂದೇ ಆವಿಲಿ ಬೆಂದಾಗಿದೆ, ಕಲರೇ ಚೇಂಜ್ ಆಗೋಯ್ತು ನೋಡಿ ಆ ಥರ. ಇದಾದ ಮೇಲೆ ತೆಗೆದು ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸಿದರೆ ಸಾಕು, ಅದು ತೆಳುವಾಗಿರುತ್ತೆ. ವೆಜಿಟೇಬಲ್ಸ್ ಕಟ್ಟಿಂಗ್ ಕೂಡ ತೆಳುವಾಗಿರುತ್ತೆ. ಮತ್ತು ಇದು ಕಾರ್ನ್ ಕೂಡ ತುಂಬ ಎಳೆದಾಗಿದ್ದಕ್ಕೆ ಬೇಗ ಬೇಯುತ್ತೆ, ಬೇಗ ಆಗುತ್ತೆ. ಸಿಂಪಲಾಗಿ ಮಾಡೋದು, ಟೇಸ್ಟಿಯಾಗಿರುತ್ತೆ. ಈಗ ಏನು ಮಾಡಬೇಕು ಅಂದರೆ, ರೈಸ್ ನಾವು ಮಾಡಿ ನಮ್ಮದು ರೈಸ್ ಮಾಡಿಟ್ಟು ಇರ್ತೀವಲ್ಲ, ಅದನ್ನು ಹಾಕ್ಕೊಳ್ಬೇಕು, ಮಿಕ್ಸ್ ಮಾಡಬೇಕು. ಈ ರೈಸ್ ಮೇಲೇ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ, ನನಗೆ ಖಾರ ಬೇಕು, ಅದಕ್ಕೆ ಪೆಪ್ಪರ್ ಪೌಡ್ರ್, ಕರಿಮೆಣಸಿಂದು ಪುಡಿ ಇದು. ಆಮೇಲೆ ಒಂದು ನಿಂಬೆ ರಸ, ಲೆಮನ್ ಜ್ಯೂಸ್ ಅದು, ಆಯಿತಾ. ಇದಾದ ಮೇಲೆ ಸೋಯಾ ಸಾಸ್ ಹಾಕ್ತಿದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು, ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು ಸೋಯಾ ಸಾಸು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಾದ್ಮೇಲೆ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲ ಹಿಡಿಯುತ್ತೆ ಅದಕ್ಕೆ. ಆ ಪೆಪ್ಪರ್ದು ಸ್ಮೆಲ್ಲು ಕೂಡ ಹೋಗಲ್ಲ, ಕರಿಮೆಣಸು ಪುಡಿದು ಸ್ಮೆಲ್ ಇದೆ ನೋಡಿ, ಅದು ಕೂಡ ಇರುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.